ಓ ಮೈನಾ ಓ ಮೈನಾ ಏನಿದು ಮಾಯೆ, ಮಳೆಯಿಲ್ಲದೆ ಮೈ ನೆನೆಯೋ ಮಾಯದ ಮಾಯೆ. ನಿನ್ನ ಕಂಡ ನೋಟವೇ ಅಂತರಾಳವಾಗಿದೆ, ಇದು ಕಂಡ ನೋಟವೇ ಗಟ್ಟಿ ಮೇಳವಾಗಿದೆ. ರಾಗ ಎನ್ನಲೇ ಅನುರಾಗ ಎನ್ನಲೇ, ಪ್ರೀತಿ ಎನ್ನಲೇ ಹೊಸ ಮಾಯೆ ಎನ್ನಲೇ. ಓ ಮೈನಾ ಓ ಮೈನಾ ಏನಿದು ಮಾಯೆ, ಮಳೆಯಿಲ್ಲದೆ ಮೈ ನೆನೆಯೋ ಮಾಯದ ಮಾಯೆ. ಕಾವೇರಿ ತೀರದಲ್ಲಿ ಬರೆದೇನು ನಿನ್ನೆಸರ, ಮರಳಲ್ಲಿ ಒಂದಾಯ್ತು ಯಾವ ಮಾಯೆ. ಬಿದಿರಿನ ಕಾಡಿನಲ್ಲಿ ಕೂಗಿದೆ ನಿನ್ನೆಸರ, ಬಿದಿರೆಲ್ಲ ಕೊಳಲಾಯ್ತು ಯಾವ ಮಾಯೆ. ಸೂತ್ರವೂ ಇರದೆ ಗಾಳಿಯೂ ಇರದೆ ಬಾಳಲ್ಲಿ ಗಾಳಿ ಪಾಠವಾಗಿರುವೆ. ಇಂಥ ಮಾಯಾವಿ ಸಂತೋಷ ಇನ್ನೇನು ಮೈನಾ. ಓ ಮೈನಾ ಓ ಮೈನಾ ಏನಿದು ಮಾಯೆ, ಮಳೆ ಬಿಲ್ಲದೆ ಮೈ ನೆನೆಯೋ ಮಾಯದ ಮಾಯೆ. ಬೇಡನ ಕಣ್ಣಿಗೆ ಬಾಣವನ ನಟಿಸುವೆ, ಈ ಜಿಂಕೆ ಭೇಟಿಯಲಿ ಯಾವ ಮಾಯೆ. ಹತ್ತಿಗೆ ಬೆಂಕಿಯನ್ನು ಹತ್ತಿಸುವ ಮಾಯೆ, ಮೀನುಗಳಿಗೆ ಗಾಳ ಬೀಸೋ ಯಾವ ಮಾಯೆ. ಆಕಾಶಕ್ಕೆ ಬಲೆಯ ಬೀಸಿ ಮೋಡ ನಗುವ ಮರ್ಮ ಏನೋ, ಇಂಥ ಮಾಯಾವಿ ಸಂತೋಷ ಇನ್ನೇನು ಮೈನಾ. ಓ ಮೈನಾ ಓ ಮೈನಾ ಏನಿದು ಮಾಯೆ, ಓ ಮೈನಾ ಓ ಮೈನಾ ಏನಿದು ಮಾಯೆ. ಮಳೆಯಿಲ್ಲದೆ ಮೈ ನೆನೆಯೋ ಮಾಯದ ಮಾಯೆ. ನಿನ್ನ ಕಂಡ ನೋಟವೇ ಅಂತರಾಳವಾಗಿದೆ, ನಿನ್ನ ಕಂಡ ನೋಟವೇ ಅಂತರಾಳವಾಗಿದೆ. ಇದು ಕಂಡ ನೋಟವೇ ಗಟ್ಟಿ ಮೇಳವಾಗಿದೆ. ರಾಗ ಎನ್ನಲೇ ಅನುರಾಗ ಎನ್ನಲೇ, ಪ್ರೀತಿ ಎನ್ನಲೇ ಹೊಸ ಮಾಯೆ ಎನ್ನಲೇ. ಓ ಮೈನಾ ಓ ಮೈನಾ ಏನಿದು ಮಾಯೆ, ಮಳೆ ಮಿಲ್ಲದೆ ಮೈ ನೆನೆಯೋ ಮಾಯದ ಮಾಯೆ.
ನಿನ್ನ ಕಂಡ ನೋಟವೇ ಅಂತರಾಳವಾಗಿದೆ, ಇದು ಕಂಡ ನೋಟವೇ ಗಟ್ಟಿ ಮೇಳವಾಗಿದೆ. ರಾಗ ಎನ್ನಲೇ ಅನುರಾಗ ಎನ್ನಲೇ ಪ್ರೀತಿ ಎನ್ನಲೇ ಹೊಸ ರಾಗ ಎನ್ನಲೇ ಪ್ರೀತಿ ಎನ್ನಲೇ ಹೊಸ ಮಾಯೆ ಎನ್ನಲೇ. ಸಾಹಿತ್ಯ ಕೆ ಕಲ್ಯಾಣ್, ಸಂಗೀತ ರಾಜೇಶ್ ರಾಮನಾಥ್, ಗಾಯಕ ರಾಜೇಶ್, ಚಿತ್ರ ರವಿ ಎಸ್ ಯೋಗ್. ಹದಿನೆಂಟು ಹನ್ನೆರಡು ಎರಡು ಸಾವಿರದ ಹದಿನೆಂಟು ಸುಜಾತ ಅವರ ಸಹಾಯದೊಂದಿಗೆ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you.